ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ನಾರಿಯರಿಗೆ ಪ್ರಬಲ ಕಾನೂನಿನ ಅಭಯ, ಮಹಾರಾಷ್ಟ್ರದಲ್ಲಿ ಪ್ರಧಾನಿ narendra modi ಭರವಸೆ. ನಿಗದಿಯಂತೆ ನಾಳೆಯೇ ನಡೆಯಲಿದೆ ಕೆಎಎಸ್ ಪ್ರಿಲಿಮ್ಸ್. 2.10 ಲಕ್ಷ ಅಭ್ಯರ್ಥಿಗಳು ಪರೀಕ್ಷೆಗೆ ನೋಂದಣಿ. ಅಪಪ್ರಚಾರಗಳಿಗೆ ಕಿವಿಗೊಡದಂತೆ ಸಿಎಂ ಕಚೇರಿ ಸ್ಪಷ್ಟನೆ. ದಕ್ಷಿಣ ಭಾರತದ ಮೊದಲ ಅಂಡರ್ಗ್ರೌಂಡ್ ಎಸಿ ಮಾರುಕಟ್ಟೆ ಬೆಂಗಳೂರಿನಲ್ಲಿ ಆರಂಭ. ದೆಹಲಿಯ ಪಾಲಿಕಾ ಬಜಾರ್ ಮಾದರಿಯ ಮಾರುಕಟ್ಟೆ ಉದ್ಘಾಟನೆ. ಎಂಎಸ್ಪಿ ದರದಲ್ಲಿ ಹೆಸರು ಸೂರ್ಯಕಾಂತಿ ಖರೀದಿ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾಹಿತಿ. 84 ಪ್ಯಾರಾ ಅಥ್ಲೀಟ್ಸ್ಗಳ ಭಾರತೀಯ ತಂಡದಲ್ಲಿ 95 ಮಂದಿ ಅಧಿಕಾರಿಗಳು, 179 ಸದಸ್ಯರು, 9 ಮಂದಿ ವೈದ್ಯರು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಅಪಾರ ಸಂಖ್ಯೆಯ ಯುವಜನ ರಾಜಕೀಯ ಅರಂಗೇಟ್ರಂಗೆ ಸಿದ್ಧ. ಹೊಸಬರು ರಾಜಕೀಯ ಪ್ರವೇಶಿಸಿದರೆ ಪ್ರಜಾಪ್ರಭುತ್ವದ ಬಲ ಹೆಚ್ಚಲಿದೆ, ಮೋದಿ. ಅನ್ನಭಾಗ್ಯ ಅಕ್ಕಿ ಖರೀದಿಗೆ ರಾಜ್ಯ ಸರ್ಕಾರ ಹಿಂದೇಟು. ಉತ್ತರ ಕನ್ನಡ ಜಿಲ್ಲೆಯ ಹಲವೆಡೆ ಬಿರುಸಿನ ಮಳೆ. ಹೊನ್ನಾವರ ತಾಲೂಕಿನಲ್ಲಿ 12 ಸೆಂಟಿಮೀಟರ್ ಮಳೆ. ಹಿಡಕಲ್, ನವಿಲುತೀರ್ಥ ಜಲಾಶಯಗಳಲ್ಲಿ ಒಳಹರಿವು ಹೆಚ್ಚಳ. 8 ತಿಂಗಳಲ್ಲಿ ಎಲ್ಲ ಸೇವೆಗೂ ಯುಪಿಐ ವ್ಯವಸ್ಥೆ. ಯುಎಸ್ ಓಪನ್ 25ನೇ ಗ್ರ್ಯಾಂಡ್ ಸ್ಲಾಮ್ ಕನಸಿನಲ್ಲಿ ಜೋಕೋವಿಕ್, ಸಿನ್ನರ್, ಅಲ್ಕರಾಜ್ ಪ್ರಬಲ ಎದುರಾಳಿಗಳು.